ಅವರು ನಿಮಗೆ ನೋಟಿಸ್ ಕೊಡಲಿಲ್ಲ, ಅವರು ಮನೆಗೆ ಬರುವಾಗೆ ಇಲ್ಲ.
ಕೊಡಲಿಲ್ಲ. ಹ್ಞೂ ಹ್ಞೂ
ಅವರು ಮನೆಗೆ ಬರಬೇಕಂದ್ರೆ ನಿಮಗೆ ಫೋನ್ ಮಾಡಿ ತಿಳಿಸ್ಬೇಕು, ನಾವು ಇವತ್ತು ಬರ್ತಾ ಇದ್ದೇವೆ ಅಂತ ಹೇಳಿ.
ಹ್ಞೂ
ಆತ್ಮಹತ್ಯೆಯನ್ನು ಮಾಡ್ಕೊಳ್ಬೇಡಿ ಆಯ್ತಾ? ಅವರು ಏನು ಬೇಕಾದ್ರೆ ಹೇಳ್ಕೊಳ್ಳಿ, ನೀವು 2000ಕ್ಕೋಸ್ಕರ ನೀವು ಹಗ್ಗ ತಕೊಳ್ಳೋದು ಬೇಡ.
ಪಾಸ್ಬುಕ್, ಬ್ಯಾಂಕ್ ಪಾಸ್ಬುಕ್ ಕೊಡಿ, ಬ್ಯಾಂಕಿಗೆ ಅಲ್ಲಿ ಹಾಕ್ತೀನಿ ನಾನು ಅಂತ ಹೇಳಿದ್ರು.
ಇಲ್ಲ.
ಈ ಬಾಂಡ್ ಇಲ್ಲ ನಮಗೆ. 3 ವರ್ಷಕ್ಕೆ 4 ವರ್ಷಕ್ಕೆ 14,000 ರೂಪಾಯಿ ತೆಗ್ತಾರೆ.
ಲಾಭಾಂಶ ಅಂತ
ಒಂದೊಂದು ಜನಕ್ಕೆ 16 16 ರೂಪಾಯಿ.
ಲಾಭಾಂಶ ಬಂದಿದೆ.
ಹಾಂ, ಅದು ಅಷ್ಟು.
ಇಲ್ಲಿ ಸಾವಿರ ಸಾವಿರ ಬಡ್ಡಿ ಹಾಕಿ ಅಲ್ಲಿ 16 ರೂಪಾಯಿ ಕೊಟ್ಟಿದ್ದಾರೆ.
ಹ್ಞೂ, ಕೊಟ್ಟಿದ್ದಾರೆ.
ಇಲ್ಲಿ ತನಕ ನಿಮಗೆ ಬಂದಿದ್ದು ಲಾಭಾಂಶ 16.
ಬಂದಿಲ್ಲ.
ವಿಡಿಯೋ ಮಾಡಿ ಹಾಗೆ ಮಾಡಿ ಹೀಗೆ ಮಾಡಿ, ನಾವು ಎದುರುದಿಲ್ಲ. ಹೋಗಿ ವಿಡಿಯೋ ಮಾಡಿ ಬಂದರೆ ಮತ್ತೆ ಪಾಸು ಕೇಳುವಾಗ ಮೆಲ್ಲ ಹೊರಗೆ ಅಂತ ಯಾರಿಗೆ ಹೋಗಿ.
ಗುರುವಾರ ಕಲೆಕ್ಷನ್ ಆಯ್ತು. ಗುರುವಾರ ಸಂಜೆ ಗ್ರೂಪು. ನಾನು ಇನ್ನು ಹೋಗುದಿಲ್ಲ. ಪಾಸ್ಬುಕ್ ಕೊಟ್ಟರೆ ಪಾಸ್ಬುಕ್ ಆಗ್ತದೆ.
ನಿಮ್ಮ ನಂಬರ್ ಹೇಗೆ ಸಿಕ್ತು ನಿಮಗೆ?
ಆಮೇಲೆ ಮೊಬೈಲ್ ಯೂಟ್ಯೂಬಲ್ಲಿ ನೋಡಿ.
ಯೂಟ್ಯೂಬಲ್ಲಿ ನೋಡಿದ್ರ? ಯೂಟ್ಯೂಬಲ್ಲಿ ಗೊತ್ತಾಯ್ತಾ ನಿಮಗೆ?
ಹೌದು. ಹ್ಞೂ,
ಹಾಗೆ ಗೊತ್ತಾಗಿ ರವೀಂದ್ರ ಶೆಟ್ಟಿ ಅವರಿಗೆ ಫೋನ್ ಮಾಡಿದ್ರು.
ಹೌದು.
ಈ ವಿಡಿಯೋವನ್ನು ನೋಡುವವರು ದಯವಿಟ್ಟು ತಮ್ಮ ತಮ್ಮ ಹಕ್ಕುಗಳನ್ನು ಕೇಳಿ, ಯಾರೇ ಆಗಲಿ, ಎಷ್ಟೇ ದೊಡ್ಡ ಮನುಷ್ಯರೇ ಆಗಲಿ.
ಹಲೋ
ಸರ್ ನಮಸ್ತೆ.
ಹಾಂ, ನಮಸ್ತೆ ಸರ್. ನಾನು ಐದಾರ್ ಅಂತ.
ಐದಾರು ಎಲ್ಲಿಂದ?
ಇದು kadaba ಬರಬೇಕಾ? Kadaba ದ ಸಾಲ್ತಡ್ಕ ಅಂತ, ಬೊಳ್ಳೂರು ನೆಕ್ಲಾಡಿ ಗ್ರಾಮ.
ನೆಕ್ಕಿಲಾಡಿ ಗ್ರಾಮ.
ನೆಕ್ಲಾಡಿ ಗ್ರಾಮ, ಬೊಳ್ಳೂರು ಸಾಲ್ತಡ್ಕ ಅಂತ ಬರ್ತದೆ.
ಹೌದಾ? ಇದು ನೀವು ವಿಡಿಯೋ ಯಾವಾಗ ಮಾಡಿದ್ದು?
ಹ್ಞೂ, ಬೆಳಿಗ್ಗೆ ಮಾಡಿದ್ದು. ಅದು ಮಕ್ಕಳೆಲ್ಲ ಇದ್ದರು, ಅದು ನಮ್ಮ ಮೊಬೈಲು ಸರಿ ಇಲ್ಲ. 6 ಜನದಲ್ಲಿ ಬೆಳಿಗ್ಗೆ ಬಂದು ಒಂದು ನಮ್ಮ ಕಂತು ಬಾಕಿ ಇಲ್ಲ, ಒಂದು ಕಂತು ಬಾಕಿ ಇಲ್ಲ.
ಹಾ ಹಾ
ನಮ್ಮ ಶುಕ್ರವಾರ ಇದು ಕಂತು ಕಟ್ಟಲಿಕ್ಕೆ ನಮ್ಮ ಒಂದು ಕಂತು ಬಾಕಿ ಇಲ್ಲ.
ಹಾ ಹ್ಮ್.
ನಮ್ಮ ಇನ್ಸೂರೆನ್ಸ್ 2 ಕಂತು ಬಾಕಿ ಆಗಿದೆ.
ಯಾವ್ದು ಇನ್ಸೂರೆನ್ಸ್ ಇದಾ?
ಅಲ್ಲ, ನಮ್ಮದೇ ನಮ್ಮ ಮನೆಯಲ್ಲಿ 2 ಜನ ಗ್ರೂಪಲ್ಲಿದ್ದೇವೆ. ಇನ್ಸೂರ್ ಬೇರೆ, ನಾವು ಬೇರೆ.
ಹಾ
ಅವರ ಇದರಲ್ಲಿ 2 ಕಂತು,
ಹೆಂಗಸರದು ಹೆಂಗಸರ ಈಗ ಕಂತು ಹಾಕ್ಲಿಲ್ಲ ನೀವು ಅಲ್ವಾ?
2 ಕಂತು ಹಾಕಲಿಲ್ಲ.
ಹಾ
ಮತ್ತು ನಮ್ಮ ಗ್ರೂಪಲ್ಲಿ ಕರೆಕ್ಟ್ ಉಂಟು, ಮೊನ್ನೆವರೆಗೆ ಕರೆಕ್ಟ್ ಇತ್ತು.
ಹಾ
ಅವರು ಬಂದದ್ದು ನಮ್ಮ ಮನೆಗೆ, ನಮ್ಮ ಇದರಲ್ಲಿ ಬಂದದ್ದು. ನಾವೇ ಅಲ್ಲಿ 3 ತಿಂಗಳು ರಜೆ ಬೇಕು, ಮಳೆಯಲ್ಲ, ಆಮೇಲೆ ಇದು ಕೆಲಸ ಇಲ್ಲ, ಹಾಗೆ ಎಲ್ಲ ಉಂಟು, ಒಂದು ಇದು ಮಾಡಬೇಕು ಅಂತ
ಹ್ಮ್ ಅದಕ್ಕೆ
ಒಂದು ಗ್ರೂಪಲ್ಲಿ ಹಾಗೆ ರಜೆ ಕೊಡಲಿಕ್ಕೆ ಆಗುದಿಲ್ಲ.
ಹಾ
ಹಾಗೆ ಈಗ ಅಂದ್ರೆ ಸುಮಾರೆಲ್ಲ ಇದು ಮಾಡಿ ಅದೇ ನಮ್ಮ ಹತ್ರ ಕಟ್ಟಲಿಕ್ಕೆ ಹಣ ಇಲ್ಲ. ಈಗ ಒಂದು 3 ತಿಂಗಳಲ್ಲಿ ಮತ್ತೆ ನಾವು ಕಟ್ತೀನಿ ಕೇಳಿದ್ವಿ, ಅವರಿಗೆ ಒಪ್ಪುದಿಲ್ಲ.
ಹಾ ಹಾ ಅದೇ ಒಪ್ಪಲಿಲ್ಲ.
ಒಪ್ಪಲಿಲ್ಲ. ಲಾಸ್ಟ್ ನಮಗೆ ಕೋಪ ಬಂತು. ಕೋಪದಿಂದ ನಾವು ಹಣ ಕಟ್ಟುದಿಲ್ಲ, ಬ್ಯಾಂಕ್ ಪಾಸ್ಬುಕ್ ಕೊಡಿ ಮತ್ತೆ ನಾನು ಹಣ ಕಟ್ತೇನೆ ಅಂತ.
ಹಾ, ಒಳ್ಳೇದಾಯ್ತು ಒಳ್ಳೇದಾಯ್ತು. ಅದಕ್ಕೆ ಎಂತ ಹೇಳಿದ್ರು ಅವರು?
ಹಾಂ, ಅದಕ್ಕೆ ವಿಡಿಯೋ ಮಾಡಿ ಹಾಗೆ ಮಾಡಿ ಹೀಗೆ ಮಾಡಿ ನಾವು ಇಲ್ಲ.
ಹಾ
ಹೋಗಿ ವಿಡಿಯೋ ಮಾಡಿ ಬಂದ್ರೆ ಮತ್ತೆ ಪಾಸು ಕೇಳುವಾಗ ಮೆಲ್ಲ ಹೊರಗೆ ಅಂತ ಜಾಲಿಗೆ ಹೋಗಿದ್ರು.
ಹೋದ್ರಲ್ಲ?
ಜಾಲಿಗೆದು ರೋಡಲ್ಲಿ 5 ಗಂಟೆ ಬರ್ತೀನಿ ನಾನು ಸಾಯಂಕಾಲ 5.
ಹಾಂ ಹಾಂ ಹೊರಗೆ. ಹಾಂ, ಅವರು ಸೀದಾ ನಿಮ್ಮ ಅಲ್ಲಿಂದ ಬಿಟ್ಟು ನಿಮ್ಮ ಮನೆಯಿಂದ ಹೊರ ಅಂಗಳಕ್ಕೆ ಹೋದ್ರಲ್ವಾ ಅಲ್ಲಿಂದ? ಅಲ್ಲ,
ರೋಡ್ ಸೈಡ್ ಅದು.
ಹಾಂ, ರೋಡಿಗೆ ಇಳಿದರು. ಹಾಂ,
ರೋಡ್ಗೆ ಇಳಿದ್ರು. ಹಾಗೆ 5 ಗಂಟೆಗೆ ಬರ್ತೇನೆ ನಾವು ಅಂತ ಹೇಳಿದ್ರು.
ಬರಲಿಲ್ಲ ಈಗ.
ಬಲ್ಲದೆ ಬೇರೆ ಬೇರೆ ಗ್ರೂಪಲ್ಲಿ 5 ಜನ ಇದ್ದಾರಲ್ಲ ನಾವು ಒಟ್ಟಿಗೂ.
ಹಾಂ ಹಾಂ ಹಾಂ, ಅದಕ್ಕೆ ಹೋದ್ರೆ ಅವರು?
ಅವು ಅದು ಹೋಗಿ ಅವರೆಲ್ಲ ಮಾತನಾಡಿ ಅವರು ಈಗ ಒಂದಾಗಿದ್ದಾರೆ.
ಅವರೆಲ್ಲ
ಅವರು ಇವರು ಎಲ್ಲ ಒಂದಾಗಿದ್ದಾರೆ ಈಗ.
5 ಜನ ನಿಮ್ಮ ಬಾಕಿ ಉಳಿದ ಸದಸ್ಯರೆಲ್ಲ ಒಗ್ಗಟ್ಟಾಗಿದ್ದಾರೆಲ್ಲ, ಹೌದಾ?
ಹೌದೌದು, ಬೇರೆ ಸಂಸ್ಥೆ.
ಒಗ್ಗಟ್ಟಾಗಿ ಏನು ಮಾಡಿದ್ರಿ ಈಗ ಮನೆಗೆ ಬಂದ್ರಾ?
ಈಗ ಮನೆಗೆ ಬರಲಿಲ್ಲ. ಮನೆಗೆ ಬಂದರೆ ಕಂಡಾಟಿಕೆ ಎಲ್ಲ ಅಂತ ಇತ್ತು, ಹಾಗೆ ಮಾಡಬೇಕು ಹೀಗೆ ಮಾಡಬೇಕು. ಅವರೆಲ್ಲ ಒಂದು, ಈಗ ನಾವು ಬೇರೆ. ಹಾಂ
ನೀವೇನು ಹೆದರಬೇಡಿ, ನೀವು ಹೇಳಿ ನಾವು ಇನ್ನು ಕಟ್ಟುವುದೇ ಇಲ್ಲ, ನೀವೇನು ಮಾಡ್ತೀರಾ ಮಾಡ್ಕೊಳ್ಳಿ ಅಂತ ಹೇಳಿ,
ಸರಿ.
ಸರಿಯಾ?
ಹಾಂ ಆಯಿತು.
ಹಾಂ, ನಿಮ್ಮ ಎಲ್ಲಿಯಾದ್ರೂ ಅವ್ರ ಮನೆಗೆ ಬಂದ್ರೆ
ಹಾಂ
ನೀವೇನು ಮಾಡ್ಬೇಕಂದ್ರೆ ಈಗ ಡೈರೆಕ್ಟ್ ಆಗಿ ನೀವು ಕಂಪ್ಲೇಂಟ್ ಮಾಡಬೇಕು.
ಕಂಪ್ಲೇಂಟ್. ಹಾಂ
ಹಾಂ, ಕಂಪ್ಲೇಂಟ್ ಮಾಡಿ ಸೀದಾ, ಅವ್ರು ಏನಾಗ್ತದೆ ಮತ್ತೆ ನೋಡು, ಆಯ್ತಾ?
ಆಯ್ತು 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 ಆಯಿತು.
ಹಾಂ ಹಾಂ
ಬೈಕ್ ನಾವು ಹೇಳಿದ್ರೆ ಅಷ್ಟು ಅರ್ಜೆಂಟ್ ಹಣ ಬೇಕು, ಎಲ್ಲ ನಮ್ಮ ಹತ್ರ ಹಣ ಇಲ್ಲ, ನಿಮಗೆ ಹಣ ಎಲ್ಲ ಬೇಕಾದ್ದು.
ಹಾಂ,
ನಾವೆಲ್ಲ ವ್ಯಾನಲ್ಲಿ ಒಂದು ಹಗ್ಗ ತೆಗಿ ಇದು ಮಾಡ್ತೀನಿ, ಅವಾಗ ನಿಮ್ಮ ಹೇಳ್ತೀನಿ.
ಹಗ್ಗ ಅಲ್ಲ, ಅವರು ಹಗ್ಗ ತೆಗಿಲಿಕ್ಕೆ ಹೇಳಿದ್ರ ನಿಮ್ಮ ಹತ್ರ?
ನಾನು ಹೇಳಿದೆ ಅಷ್ಟು ಇದು ಬರ್ತದೆ ಹಣ ಬೇಕಾದರೆ ನಾನೇ ನಮ್ಮ ಇದು ಇದ್ದು ನಾನೇ ಮಾಡ್ತೀನಿ ಅಂತ.
ಅಲ್ಲ, ನೀವು ಇನ್ನು ಆತ್ಮಹತ್ಯೆಯನ್ನು ಮಾಡ್ಕೊಳ್ಬೇಡಿ, ಆಯ್ತಾ? ಅವರು ಏನು ಬೇಕಾದ್ರೆ ಹೇಳ್ಕೊಳ್ಳಿ, ನೀವು 2000ಕ್ಕೋಸ್ಕರ ನೀವು ಹಗ್ಗ ತಕೊಳ್ಳೋದು ಬೇಡ, ಸರಿಯಾ? ನೀವು ಹೇಳಿ, ನಿಮ್ಗೆ ಅವರು ಬ್ಯಾಂಕಿನ ಪಾಸ್ ಪುಸ್ತಕ ಕೊಟ್ರೆ ನೀವು ಕಟ್ಟಿ, ಇಲ್ಲಾಂದ್ರೆ ನೀವು ಕಟ್ಟುದು ಕೋರ್ಟಿಂದ ನೋಟಿಸ್ ಬರಲಿ, ಅದಕ್ಕೆ ಕಟ್ಟುವ, ಆಯ್ತಾ? ನೀವೇನು ಹೆದರಬೇಡಿ, ಅವ್ರು ಏನು ಮಾಡ್ತಾರೆ ಮಾಡ್ಕೊಳ್ಳಿ, ಆಯ್ತಾ?
ಆಯ್ತು
ನೀವು ಇನ್ನು ಬಂದ್ರೆ ನೀವು ವಿಡಿಯೋ ಮಾಡಿ, ಆಯ್ತಾ?
ಆಯ್ತು
ಸರಿಯಾಗಿ ವಿಡಿಯೋ ಮಾಡಿ ಮತ್ತೆ ನನಗೆ ಅದನ್ನು ಕಳಿಸಿ, ಮತ್ತೆ ನೋಡುವ, ಆಯ್ತಾ?
ಆಯ್ತು
ನೀವೇನು ಹೆದರೋದು ಬೇಡ, ಆಯ್ತಾ?
ಆಯ್ತು ಆಯ್ತು
ಅವರೇನಾದ್ರು ಬಂದ್ರೆ ನಂಗೆ ಕಾಲ್ ಮಾಡಿ, ಆಯ್ತಾ?
ಆಯ್ತು ಆಯ್ತು.
ಇದಣ ಎನ್ನ ಅವ್ರದ್ದು.
ನಂಗೆ ಕತ್ರಿಕೆ ಬರ್ತೇನೆ ನಾನು ಯಾರು ಬೈತ ಕತ್ತಿ ಬಂದೆ ಬಂದ ಯಾಕೆ ಇಂಥ ಸಮಸ್ಯೆ ಉಂಟು.
ಸಮಸ್ಯೆ ಆಗ್ತದ, ಆ ಸಮಸ್ಯೆ ಬಗ್ಗೆ ಐದು ಜನ ಬೋರ್ಡ್.
ಸಾಲ ಎತ್ತಿನ ಸಾಲ ಸಾಲ ನಮ್ಮ ಸಾಲ ಕರೆಕ್ಟ್ ಟೈಮ್ ಕೊಟ್ಟ ಮಾತ್ರ ಹಣ ಸಾಲ ಕೊಟ್ಟೆ.
ಅದು ನಿಖಿಲ ಸಮಸ್ಯೆ ನಿಖಿಲ ಸಮಸ್ಯೆ ಬರ್ತಿ ನಿಖಿಲ ಬೈಸಲ ಬರ್ತಿ ಪಾಸು ಕೊಂಡ ಪಾಸು ಬಂದ ನಂಚಾನೆ.
ಹೇಳಿ ಸರ್, ನಿಮ್ಮ ಹೆಸರು?
ಇದ್ದಾರೆ.
ಮನೆಯಲ್ಲಿ?
ಬೊಲ್ಲೂರು ಸಾಲ್ತಡ್ಕ, kadaba ತಾಲೂಕು.
kadaba ತಾಲೂಕು. ಈಗ ಧರ್ಮಸ್ಥಳ ಸ್ವಸಹಾಯ ಸಂಘದಲ್ಲಿ ನೀವಿದ್ದೀರಾ, ಏನಾಯ್ತು?
ಹಾಂ, ಅದೇ.
ನಿಮ್ಮ ಮನೆಗೆ ಬಂದು ಗಲಾಟೆ ಮಾಡಿದ್ರಂತೆ, ಏನಾಯ್ತು ಹೇಳಿ?
ನನಗೆ ಒಂದು ಗಲಾಟೆ ಮಾಡಿದರು. ಮೊನ್ನೆ ಅಲ್ಲೇ ನಮ್ಮ ಕಂತು ಬಾಕಿ ಇರಲಿಲ್ಲ.
ಹ್ಮ್
ಅವರು ಬಂದು ವಿಚಾರಿಸಿ, ನಾವು ರಜೆಗೆ ಎಲ್ಲಿದ್ದೇವೆ, ರಜೆ ಕೊಡೋಕೆ ಆಗುವುದಿಲ್ಲ, ಹಾಗೆ ಹೀಗೆ ಕಟ್ಟಲೇಬೇಕು ಹಾಗೆ ಅಂತ.
ಹ್ಮ್ ಹ್ಮ್
ನಮಗೆ ಸಿಟ್ಟು ಬಂತು. ಆಗ ಬ್ಯಾಂಕ್ ಪಾಸ್ಬುಕ್ ಕೊಡಿ, ಬ್ಯಾಂಕಿಗೆ ಹಾಕ್ತೀನಿ ಅಂತ ಹೇಳಿದೆ.
ಹಾಂ ಹಾಂ
ಅವರು ವೀಡಿಯೋ ಮಾಡ್ತಾರೆ ಇರ್ತಾರೆ, ವೀಡಿಯೋ ಮಾಡಿ ಬೇಕಾಗ್ತಾರೆ ಅದು ಹೇಳಿದರು.
ಹ್ಮ್ ಹ್ಮ್ ವಿಡಿಯೋ ಮಾಡಿ ಅಂತ ಅವ್ರು ಹೇಳಿದ್ದಾರೆ, ನೀವು ಸ್ವಲ್ಪ ವಿಡಿಯೋ ಮಾಡಿದ್ದೀರಾ?
ಅದು ಹೇಳಿದರು. ಮಾಡಿದೆ ಅದೇ.
ಹಾಂ
ಅವರು ನೋಡಿ ಸೀದಾ ಹೋದರು ರೋಡ್ಗೆ.
ಹಾಂ
ರೋಡ್ಗೆ ಹೋಗಿ ಅವರು ಕಟ್ಟುವುದವರೆಲ್ಲ ಕಟ್ಟದಿದ್ರೆ ಬೇಡ ಅಂತ ಸೀದಾ ಹೋದರು.
ಹ್ಮ್
5 ಗಂಟೆ ಬರ್ತೀನಿ ಅಂತ ಹೇಳಿದರು.
ಹ್ಮ್
5 ಗಂಟೆ ಬರಲಿಲ್ಲ ನಮ್ಮ ಮನೆಗೆ ಮತ್ತೆ.
ಬರಲಿಲ್ಲ.
ಹ್ಞೂ.
ನೀವು ಎಷ್ಟು ಲೋನ್ ಮಾಡಿದ್ದೀರಾ?
ಅಲ್ಲಿ 4 ಲಕ್ಷ.
4 ಲಕ್ಷ ಉಂಟಾ?
ಹ್ಞೂ ಹ್ಞೂ.
ನಿಮ್ಮ ಮಿಸ್ಸಸ್ ಬೇರೆ ಸಪ್ರೇಟ್, ಅವ್ರದ್ದು ಬೇರೆ ಉಂಟಾ?
ಹಾಂ, ಅದು ಬೇರೆ ಉಂಟು. ಹಾಂ, ಅವರದ್ದಾದರೆ 2 ಕಂತು ಬಾಕಿ ಇತ್ತು.
ಅವ್ರದ್ದು ಎಷ್ಟು?
ಅದರಲ್ಲಿ ಬಂದು ಬಂದು ಕೇಳಿದರೆ ಸರಿ ಅದು. ಇದು ನಮ್ಮ ಬಂದು ನಮಗೆ ಇದು ಮಾಡಿದ್ದು ಅವರು.
ಹಾಂ ಹಾಂ, ನಿಮಗೆ.
ಹಾಂ, ಅವರ ಗ್ರೂಪಲ್ಲಿ ಬರಲಿಲ್ಲ ಅವರು.
ನೀವು
ನಮ್ಮ ಕರೆಕ್ಟ್ ಇದ್ದರೆ ಗ್ರೂಪ್ ಬಂದು ಇದು ಮಾಡಿದ್ದು.
ನೀವು ಏನು ಕೆಲಸ ಮಾಡೋದು? ನೀವು ಅಡಿಗೆ ಕೆಲಸ ಮಾಡೋದು
ನಾವು ಅಡಿಗೆಯದ್ದು. ಅಡಿಗೆ ಆದರೆ ಈಗ ಅಡಿಗೆ ಇಲ್ಲ, ಕಮ್ಮಿ ಆಗಿದೆ ಮನೆಯಲ್ಲೆಲ್ಲ.
ಮಳೆ ಟೈಮಲ್ಲಿ.
ನಾವು ಒಂದು ಒಂದು 2 ತಿಂಗಳು ಹೋಗಬೇಕು ಹಾಗೆ.
ನೀವು ಎಷ್ಟು ಸಮಯ ಆಯ್ತು ಈ ಸಂಘಕ್ಕೆ ಸೇರಿ?
ನಾವು 6-7 ವರ್ಷ ಹತ್ತಿರ ಆಯಿತು.
7 ವರ್ಷ ಆಯ್ತಾ?
ಹ್ಞೂ.
ನಿಮ್ಮ ಮಿಸಸ್
ಅವರು 10-12 ವರ್ಷ ಉಂಟು.
12 ವರ್ಷದಿಂದ ಇದ್ದೀರಾ?
ಹ್ಞೂ.
ಈಗ ನೀವು ಬೇರೆ ಸ್ವಸಹಾಯ ಸಂಘದಲ್ಲಿ ಇದ್ದೀರಾ? ಬೇರೆ ನವೋದಯ, ಶ್ರೀಶಕ್ತಿ ಎಲ್ಲ?
ಶ್ರೀಶಕ್ತಿ ನವೋದಯ ಇದೆ.
ಹಾಂ, ಅದರಲ್ಲಿದ್ದೀರಾ? ಅದರಲ್ಲಿ ಯಾವ ಥರ ಇದೆ? ತಿಂಗಳಿಗೆ ಕಟ್ಟುವುದಾ ವಾರಕ್ಕೆ?
ಅದು ತಿಂಗಳಿಗೆ.
ತಿಂಗಳಿಗೆ.
ಹ್ಞೂ.
ಅದರಲ್ಲಿ ನಿಮಗೆ ಬಡ್ಡಿ ಎಲ್ಲ ಸರಿ ಈಗ ಕಟ್ಟಿದಷ್ಟು ಮುಗಿತಾ ಇದೆಯಾ ಅಲ್ಲ ಧರ್ಮಸ್ಥಳ ಸಂಘದಲ್ಲಿ ಮುಗಿ?
ಅದು ಮುಗ್ತದೆ, ಸರಿ ಉಂಟದು.
ಇದು ಮುಗಿದಿಲ್ಲ ಧರ್ಮಸ್ಥಳ ಸಂಘದಲ್ಲಿ.
ಇದು ಇದು ಎಷ್ಟು ಕಟ್ಟಿದರೆ ಅಷ್ಟೇ ಬರ್ತದೆ.
ಈಗ ಇನ್ಸೂರೆನ್ಸ್ ಅದು ಇಲ್ಲೆಲ್ಲ ತಗೊಳ್ತಾರೆ, ಅದಕ್ಕೆ ಏನಾದರೂ ಡಾಕ್ಯುಮೆಂಟ್ ಕೊಡ್ತಾರಾ?
ಹ್ಞೂ. ಇಲ್ಲ, ಅದು ಕಟ್ಟಿದರೆ ಲೋನ್ ಅವರು ತಕೊಂಡು ಹೋಗ್ತಾರೆ,
ಹಾಂ
ಬೇರೆ ಏನಿಲ್ಲ.
ಹಾಂ, ಬಾಂಡ್ ಎಲ್ಲ ಏನು ಕೊಡೋದಿಲ್ಲ PRK ಅಂತ ಅದಕ್ಕೆಲ್ಲ?
ಹಾಂ, PRKಗೆ ಬಾಂಡ್ ಇಲ್ಲ.
ಹಾಂ,
ನಮಗೆ 3 ವರ್ಷಕ್ಕೆ 4 ವರ್ಷಕ್ಕೆ 14,000 ರೂಪಾಯಿ ತೆಗ್ತಾರೆ.
4 ವರ್ಷಕ್ಕೆ PRK ಅಂತ.
ಹಾಂ, PRK ಅಂತ.
ಹಾಂ, ಸತ್ರೆ ಮಣ್ಣಾಗ್ತದೆ ಅಂತ ಹೇಳ್ತಾರೆ, ಅದಕ್ಕೆ ಯಾವುದು ಬಾಂಡ್ ಇಲ್ಲ, ಯಾವುದೇ ಡಾಕ್ಯುಮೆಂಟ್ ಕೊಡೋದಿಲ್ಲ.
ಹಾಂ, ಏನು ಅದೇನಿಲ್ಲ.
ಮನೆಗೆ ಬರುವಾಗ ಅವರು ಫೋನ್ ಮಾಡಿ ಬಂದಿದ್ರ ಅಲ್ಲ ಸುಮ್ಮನೆ ಹೀಗೆ?
ಹ್ಞೂ. ನಮಗೆ ವಿಷಯನೇ ಗೊತ್ತಿರಲಿಲ್ಲ.
ಹಾಂ
ನಾವು ಬೆಳಿಗ್ಗೆ 9, 9:30ಗೆ ಮನೆ ಹತ್ರ ಸೂಪರ್ವೈಸರ್ ಮೇಡಮ್ ಬಂದರು.
ಹಾಂ
ಅದ್ರ ಮೇಲೆ ಮೆಂಬರ್ ಒಂದೊಂದು ಬರುವ ಇದು ಸ್ವಲ್ಪ ಎಲ್ಲ ಬಂದರು.
ಹಾಂ, ಎಲ್ಲ ಬಂದರು. ಎಷ್ಟೊತ್ತು ತನಕ ಇದ್ರು ನಿಮ್ಮ ಮನೆಯಲ್ಲಿ?
ಅದು 10:30 11 ಗಂಟೆ ಹತ್ರ ಇತ್ತು.
ಯಾರೆಲ್ಲ ಬಂದರು? ಎಷ್ಟು ಜನ ಬಂದರು? ಅವ್ರ ಹೆಸರು ಗೊತ್ತುಂಟಾ?
ಅದು ಮೇಡಮು, ಬೊಕ್ಕ ಸೂಪರ್ವೈಸರ್, ಬೊಕ್ಕ ಅಧ್ಯಕ್ಷ ಒಕ್ಕಟ್ಟ.
ಹ್ಞೂ ಹ್ಞೂ. ಯಾರು ಸೂಪರ್ವೈಸರ್? ಯಾರು, ಅವ್ರ ಹೆಸರೇನು?
ಅದು ಇಲ್ಲಿ ಮದ್ದ ಆನಂದ್ ಹೆಸರು ಇಟ್ಟಿರ್ಬೋದು.
ಹೌದು. ಮತ್ತೆ ಸೇವಾ ಪ್ರತಿನಿಧಿ ಹೆಸರು ಹೇಗೆ?
ನೇತ್ರ.
ನೇತ್ರ. ಮತ್ತೆ ಇನ್ನೊಬ್ರು ಯಾರು?
ಒಕ್ಕೂಟದ ಅಧ್ಯಕ್ಷರು.
ಎಲ್ಲಿಯ?
ಅದು mardala ಸತೀಶ್.
ಅವರು ಬಂದಿದ್ದ?
ಅವರು ಬಂದಿದ್ದು.
ಅವ್ರು ಬಂದು ದುಡ್ಡು ಕಟ್ಟಬೇಕು ಅಂತ
ದುಡ್ಡು ಒಂದು ಮನೆಯಲ್ಲಿ ಎರಡು ಜನ ಇದ್ದರೆ ಒಂದೇ ಜನಕ್ಕೆ ಕೊಡಬೇಕು, ಹಾಗೆ ಎಂತಕ್ಕೆ ಕೊಡೋದು ಅದು ಇದೆಲ್ಲ ಹೇಳ್ತಿದ್ದರು.
ಕೊಟ್ಟಿದ್ದು ಯಾಕೆ?
ಅದೇ ಕೊಟ್ಟದ್ದು ಯಾಕೆಂದ್ರೆ ನನಗೆ ಅಲ್ಲಿದೆ ಇದೇ ಇಲ್ಲ. ಅದ ಮೇಲೆ ರಜೆ ಕೊಡಲಿ ಆಗುದಿಲ್ಲ. ಹಾಗೆ ಪಾಸ್ಬುಕ್, ಬ್ಯಾಂಕ್ ಪಾಸ್ಬುಕ್ ಕೊಡಿ, ಬ್ಯಾಂಕಿಗೆ ಅಲ್ಲಿ ಹಾಕ್ತೀನಿ ನಾನು ಅಂತ ಹೇಳಿದ್ದು.
ಹೌದು, ನೀವು ನಿಮ್ಮ ಬಡ್ಡಿ ಲೆಕ್ಕ ನೀವು ಕೇಳ್ಬೇಕಲ್ಲ.
ಕೇಳಬೇಕು. ಅದೇ ಬಡ್ಡಿ, ನೀವು ಬಡ್ಡಿ ಕೊಡುದಿಲ್ಲ. ನಮ್ಮ ಒಂದು ಕಂತು ಹೆಚ್ಚು ಕಮ್ಮಿ ಆದರೆ ನೀವು ಬಂದು ಗಲಾಟೆ ಮಾಡ್ತೀರಾ, ನಮ್ಮ ಬಡ್ಡಿಗೆ ಏನೂ ಇಲ್ಲ. ಕೊಡುದು ಯಾವಾಗ ಕೊಡುದು ಅಂತ ಹೇಳಿದ್ರು. ಒಂದು ದಿವಸ ಒಂದು 16 ರೂಪಾಯಿ ಬಡ್ಡಿ ಬಂದಿದೆ. ಒಂದು 4-5 ವರ್ಷ ಆಯ್ತು ಅದು ಬಂದು.
ಬರೀ 16 ರೂಪಾಯಿ?
16, ಒಂದೊಂದು ಜನಕ್ಕೆ 16 16 ರೂಪಾಯಿ.
ಲಾಭಾಂಶ ಬಂದಿದೆ.
ಅದೇ
ಇಲ್ಲಿ ಸಾವಿರ ಸಾವಿರ ಬಡ್ಡಿ ಹಾಕಿ ಇಲ್ಲಿ 16 ರೂಪಾಯಿ ಕೊಟ್ಟಿದ್ದಾರೆ.
ಕೊಟ್ಟಿದ್ದಾರೆ.
ಇಲ್ಲಿ ತನಕ ನಿಮಗೆ ಬಂದಿದ್ದು ಲಾಭಾಂಶ 16 ರೂಪಾಯಿ. ಆಮೇಲೆ ಏನಂದ್ರು ಅವ್ರು ಹೋದ್ರ?
ಅಲ್ಲಿ ಸೀದಾ ಹೋದ್ರು, ವೀಡಿಯೋ ಮಾಡದಿದ್ರೆ ಸೀದಾ ಹೋದ್ರು.
ಮತ್ತೆ
ನಾವು ಬ್ಯಾಂಕ್ ಪಾಸ್ಬುಕ್ ಅಲ್ಲಿದ್ದಾರಲ್ಲ, ಅದು ಹತ್ರ ಸೀದಾ ಹೋದ್ರು.
ಮತ್ತೆ ಬರ್ತೀನಿ ಅಂತ ಹೇಳಿ
ಮತ್ತೆ 5 ಗಂಟೆ ಬರ್ತೀನಿ ಅಂತ, 5 ಗಂಟೆ ಬರಲಿಲ್ಲ.
ಮತ್ತೆ ನೀವು ಈ ವಾರದಲ್ಲಿ ಕಟ್ಟಲಿಲ್ವಾ?
ಈ ವಾರದಲ್ಲಿ ಕಟ್ಟಲಿಲ್ಲ. ಶುಕ್ರವಾರ ಕಲೆಕ್ಷನ್ ಅದು, ಗುರುವಾರ ಸಂಜೆ ಗ್ರೂಪ್. ನಾನು ಇನ್ನೂ ಹೋಗುದಿಲ್ಲ. ಪಾಸ್ಬುಕ್ ಕೊಟ್ಟರೆ ಪಾಸ್ಬುಕ್ ಹಾಕ್ತೀನಿ.
ಈಗ 5 ಗಂಟೆ ಬರ್ತೀನಿ ಅಂತ ಹೇಳಿದ್ರಲ್ಲ, ಮತ್ತೆ ಬಂದ್ರೆ?
ಇಲ್ಲ, ಬರಲಿಲ್ಲ, ನಮ್ಮ ಮನೆಗೆ ಬರಲಿಲ್ಲ.
ಮತ್ತೆ
ಮತ್ತೆ ಬೇರೆ ಮನೆಗೆ ಬಂದು ಎಲ್ಲ ಚರ್ಚೆ ಒಂದು ಇತ್ತು, ನಾನು ಹೋಗ್ಲಿಲ್ಲ ಅಲ್ಲಿಗೆ.
ಚರ್ಚೆ ಆಗ್ತಾ ಇತ್ತು.
ನನ್ನ ಕರೀಲಿಲ್ಲ ಅಲ್ಲಿಗೆ.
ನಿಮ್ಮನ್ನು ಕರೀಲಿಲ್ಲ, ನಿಮ್ಮ ಮನೆಗೆ ಕೂಡ ಬರ್ಲಿಲ್ಲ.
ಬರಲಿಲ್ಲ.
ಈಗ ನಿಮ್ಮ ಸಂಘದವರು, ನಿಮ್ಮ ಸಂಘದ ಬೇರೆ ಸದಸ್ಯರು ಏನ್ ಹೇಳ್ತಾರೆ ನಿಮ್ಗೆ? ಏನಾದ್ರು
ಅವರು ಕಟ್ಟಬೇಕಂತ ಹೇಳಿದ್ರು. ನಮಗೆ ಲೋನ್ ಬೇಕು, ಕಟ್ಟಲಿ. ನಾನಿನ್ನು ಏನಿತ್ತಕ್ಕೆ ಹೋಗುದಿಲ್ಲ. ಅವರು ಏನಿಂದ ಕೋರ್ಟ್ಗೆ ಹಾಕ್ಲಿ, ಇಲ್ಲಾಂದ್ರೆ ಪಾಸ್ಬುಕ್ ಕೊಡ್ಲಿ.
ಪಾಸ್ಬುಕ್ ಕೊಟ್ಟರೆ ನೀವು ಕಟ್ತೀರಾ?
ನಾನು ಕಟ್ಟಲಿ.
ಅದೇ ಪಾಸ್ಬುಕ್ ಕೇಳಿ, ಬ್ಯಾಂಕ್ ಪಾಸ್ಬುಕ್ ಕೇಳಿ, ಮತ್ತೆ ಇಲ್ಲಿ ತನಕ ನಿಮ್ಗೆ ಲೋನ್ ಕೊಟ್ಟಿರೋದು ಕೂಡ ಅದ್ರಲ್ಲಿ ಇರ್ಬೇಕು. ಬರೀ ಪಾಸ್ಬುಕ್ ಕೊಟ್ರೆ ನೀವು ಕಟ್ಟಬೇಡಿ. ನಿಮ್ಗೆ ಇಲ್ಲಿಯ ತನಕ ನೀವು ಸ್ವಸಹಾಯ ಸಂಘಕ್ಕೆ ಸೇರಿದಾಗಿನಿಂದ ನಿಮಗೆ ಲೋನ್ ಕೊಟ್ಟಿರುವಂತದ್ದು ಎಲ್ಲ ಅದರಲ್ಲಿ ದಾಖಲೆ ಇರಬೇಕು. ಮತ್ತೆ ನೀವು ಕಟ್ಟಿದ ದುಡ್ಡು ಕೂಡ ಅದರಲ್ಲಿ ದಾಖಲೆ ಇರಬೇಕು. ಎಲ್ಲ ಅದರಲ್ಲಿ ಲೆಕ್ಕಾಚಾರ ಆಗ್ಬೇಕು. ಅವರೇನು 13.5% ಅಂತ ಹೇಳ್ತಾರೆ, ಅದಕ್ಕಿಂತ ಜಾಸ್ತಿ ಬಡ್ಡಿ ಇದ್ರೆ ನಿಮಗೆ ಅದು ರಿಟರ್ನ್ ಸಿಗ್ಬೇಕು. ಮತ್ತೆ ಇನ್ಶೂರೆನ್ಸ್ PRK ಎಲ್ಲ ಏನ್ ತಗೊಂಡಿದ್ದಾರೆ ಅದಕ್ಕೆಲ್ಲ ಬಡ್ಡಿ ಸಮೇತ ಅವರು ರಿಟರ್ನ್ ಕೊಡಬೇಕು. ಮತ್ತೆ BC trust ಆಗುವ ಮುಂಚೆ ಏನು 5% ಜಾಸ್ತಿ ಬಡ್ಡಿ ತಗೊಳ್ತಾ ಇದ್ದಾರೆ, ಅದು ನಿಮಗೆ ರಿಟರ್ನ್ ಸಿಗ್ಬೇಕು. ಅದು ನಿಮಗೆ ಬಡ್ಡಿ ಸಮೇತ ರಿಟರ್ನ್ ಸಿಗ್ಬೇಕು. ಮತ್ತೆ ನಿಮಗೆ 5% ಗೌರ್ಮೆಂಟ್ ಇಂದ ಸಬ್ಸಿಡಿ ಬರ್ತದೆ.
ಆ ಇಲ್ಲಿಯ ತನಕ ನೀವು ಲೋನ್ ತಗೊಂಡಿದ್ದಕ್ಕೆ ಆ ಗವರ್ಮೆಂಟ್ ಇಂದ ಬರುವ ಸಬ್ಸಿಡಿ ಏನಿದೆ ಅದು ನಿಮ್ಗೆ ಸಿಗಬೇಕು.
ಹ್ಞೂ ಹ್ಞೂ
ಮತ್ತೆ ಇಲ್ಲಿ ಇಷ್ಟು ವರ್ಷ ಏನು ಕೊಡ್ಲಿಲ್ಲ ನಿಮ್ಗೆ ಸಬ್ಸಿಡಿ, ಆ ಸಬ್ಸಿಡಿಗೆ ಬಡ್ಡಿ ಸಮೇತ ಅದು ಕೂಡ ನಿಮ್ಗೆ ರಿಟರ್ನ್ ಸಿಗ್ಬೇಕು.
ಹ್ಞೂ ಹ್ಞೂ
ಇದೆಲ್ಲ ಲೆಕ್ಕಾಚಾರ ಆದ್ಮೇಲೆ ಮತ್ತೆ ನೀವು ಕಟ್ಲಿಕ್ಕಿದ್ರೆ ನೀವು ಕಟ್ಟಿ, ನೀವು ಕಟ್ಟಬೇಡಿ ಅಂತ ನಾವು ಹೇಳುದಿಲ್ಲ, ನೀವು ಕಟ್ಟಲೇಬೇಕು.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ಅಲ್ಲಿ ತನಕ ಲೆಕ್ಕಾಚಾರ ಆಗ್ಬೇಕು, ಅದು ತೋರಿಸ್ಬೇಕು ಅವರು.
ಹೌದು.
ಒಂದೊಂದು ರೂಪಾಯಿ ಕೂಡ ನಿಮ್ಮ ಹತ್ರ ಯಾಕೆ ಅವರು ಬಿಡುದಿಲ್ವೋ, ನಾವು ಕೂಡ ಅವ್ರ ಹತ್ರ ಬಿಡಬಾರ್ದು.
ಹ್ಞೂ ಹ್ಞೂ
ಅವ್ರು ಯಾರೇ ಆಗ್ಲಿ, ಎಷ್ಟೇ ದೊಡ್ಡ ದೊಡ್ಡ ಜನ ಆಗ್ಲಿ, ಇದು ಕಾನೂನು ಕಾನೂನು, ಪ್ರೊಸೀಜರ್ ಪ್ರೊಸೀಜರ್, ಎಲ್ಲರಿಗೂ ಕಾನೂನು ಒಂದೇ.
ಹ್ಞೂ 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 ಹ್ಞೂ
ಅವರೇ ಹೇಳ್ತಾರೆ ಕಾನೂನು ಕಾನೂನು ಪಾಲನೆ ಮಾಡಬೇಕು, ಕಾನೂನು ಎಲ್ಲರಿಗೂ ಒಂದೇ.
ಹ್ಞೂ ಹ್ಞೂ
ಅದೇ ತರ ನಾವು ಕೂಡ ಕಾನೂನು ಪ್ರಕಾರವಾಗಿ ಸ್ವಸಹಾಯ ಸಂಘದ ನಿಯಮದ ಪ್ರಕಾರ ಏನಿದೆ ಆ ತರ ಅವರು ನಡ್ಕೊಂಡ್ರೆ ಮತ್ತೆ ಮುಂದುವರಿಸುವ.
ಹ್ಞೂ ಹ್ಞೂ
ನಾವು ಯಾರಿಗೂ ಕೂಡ ನೀವು ಕಟ್ಟಬೇಡಿ ಅಂತ ಹೇಳುದಿಲ್ಲ.
ಹ್ಞೂ
ಇನ್ನು ಮುಂದೆ ಏನ್ ತೀರ್ಮಾನ ಮಾಡಿದ್ದೀರಿ ನೀವು?
ಇನ್ನು ಅದೇ ಬ್ಯಾಂಕ್ ಪಾಸ್ಬುಕ್ ಕೊಡಬೇಕು, ಅಲ್ಲಾಂದರೆ ಕಟ್ಟುವುದಿಲ್ಲ ನಾನು.
ಬ್ಯಾಂಕ್ ಪಾಸ್ ಪುಸ್ತಕ ಕೊಡ್ಬೇಕು.
ಹಾಂ, ಇಲ್ಲಾಂದರೆ ಕೋರ್ಟಿಗೆ ಹಾಕಬೇಕು.
ಈಗ ನೀವು ಕಟ್ಟೋದಿಲ್ಲ ಅಂದ್ರೆ ಅವರು ಮಾಡುವಂತ ಕೆಲಸ ಇನ್ನು ಕೂಡ ನಿಮ್ಮ ಮನೆಗೆ ಜನ ಕಟ್ಕೊಂಡು ಬರ್ತಾರೆ. ಆವಾಗ ಏನ್ ಮಾಡ್ಬೇಕು ನೀವು?
ಅದು ನೋಡಬೇಕು, ವೀಡಿಯೋ ಮಾಡಬೇಕು.
ವಿಡಿಯೋ ಮಾಡ್ಬೇಕು ನೀವು. ಮೊದಲನೇದಾಗಿ ನೀವು ವಿಡಿಯೋ ಮಾಡಿ ಮಾತಾಡ್ಬೇಕು.
ಹ್ಞೂ ಹ್ಞೂ
ಯಾಕಂದ್ರೆ ನೀವು ಏನಾದ್ರು ಮಾತಾಡಿದ್ರೆ ನೀವು ತಪ್ಪಿ ಮಾತಾಡ್ಲಿಕ್ಕೆ ಹೋಗ್ಬೇಡಿ.
ಹಾಂ
ಅವ್ರು ಏನ್ ಮಾಡ್ತಾರೆ ಅಂದ್ರೆ ನಿಮ್ಮ ಬಾಯಿಂದ ಏನಾದ್ರು ತಪ್ಪಿ ಭಾಷೆ ಬರುವಾಗೆ ಏನಾದ್ರು ಒತ್ತಡ ಮಾಡಿ ನಿಮ್ಗೆ ಮಾತಾಡಿಸಿ ಗಲಾಟೆ ಮಾಡಿಸುವಾಗೆ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆಲ್ಲ ಇದು ಮಾಡಬೇಡಿ. ನೀವು ವಿಡಿಯೋ ಮಾಡಿ, ಅಲ್ಲಿ ದೂರದಿಂದ ಬರ್ತಾ ಇರ್ಬೇಕಾದ್ರೆ ವಿಡಿಯೋ ಮಾಡಿ, ವಿಡಿಯೋ ಮಾಡಿ ನಮ್ಗೆ ಕಳಿಸಿ.
ಹ್ಞೂ ಹ್ಞೂ
ಯಾಕಂದ್ರೆ ಇದು ನಿಮ್ಗೆ ಸಾಕ್ಷಿ.
ಹ್ಞೂ
ಯಾಕಂದ್ರೆ ನಾಳೆ ಏನಾದ್ರು ಕೇಸ್ ಆದ್ರೆ ಅದಕ್ಕೆ ನಿಮ್ಗೆ ಸಾಕ್ಷಿ ಬೇಕಾಗ್ತದೆ. ಅವರು ನಿಮ್ಗೆ ನೋಟಿಸ್ ಕೊಡ್ಲಿಲ್ಲ, ಅವರು ಮನೆಗೆ ಬರುವಾಗೆ ಇಲ್ಲ.
ಕೊಡಲಿಲ್ಲ. ಹ್ಞೂ ಹ್ಞೂ
ಅವರು ಮನೆಗೆ ಬರ್ಬೇಕಂದ್ರೆ ನಿಮ್ಗೆ ಫೋನ್ ಮಾಡಿ ತಿಳಿಸ್ಬೇಕು, ನಾವು ಇವತ್ತು ಬರ್ತಾ ಇದ್ದೇವೆ ಅಂತ ಹೇಳ್ಬೇಕು, ನೀವು ಎಷ್ಟೊತ್ತಿಗೆ ಇದ್ದೀರಂತ ಕೇಳಬೇಕು.
ಹ್ಞೂ ಹೌದು.
ನಿಮ್ಮ ಒಪ್ಪಿಗೆ ಇದ್ರೆ ಮಾತ್ರ ನಿಮ್ಮ ಮನೆಗೆ ಬರ್ಬೋದು.
ಹ್ಞೂ
ಮನೆಗೆ ಬಂದು ವಸೂಲು ಮಾಡುವಾಗಿಲ್ಲ, ಅದು ಕಾನೂನು ಪ್ರಕಾರವಾಗಿ ಇಲ್ಲ.
ಹ್ಞೂ ಹ್ಞೂ
ಈಗ ಮಂಗಳೂರು SP DC ಅವರು ಕೂಡ ಹೇಳಿದ್ದಾರೆ, ಈಗ ಉಡುಪಿ SP DC ಅವರು ಕೂಡ ಅವರು ನಮ್ಗೆ ಹೇಳಿದ್ದಾರೆ, ಏನಾದ್ರೂ ಮನೆಗೆ ಬಂದು ಗಲಾಟೆ ಮಾಡಿದ್ರೆ ಮನೆಗೆ ಬಂದ್ರೆ ಕೂಡ ಡೈರೆಕ್ಟ್ ಆಗಿ ನೀವು ಪೊಲೀಸ್ ಕಂಪ್ಲೇಂಟ್ ಕೊಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಅವರು ಏನಾದ್ರೂ ಗಲಾಟೆ ಮಾಡಿದ್ರೆ ಅಂದ್ರೆ ಇಮಿಡಿಯೇಟ್ ಆಗಿ ಅಲ್ಲಿ ನೀವು 112ಗೆ ಕಾಲ್ ಮಾಡಿ.
ಹ್ಞೂ ಹ್ಞೂ
112ಗೆ ಕಾಲ್ ಮಾಡಿದ್ರೆ ಅವ್ರು ಬರ್ತಾರೆ.
ಹ್ಞೂ
ಹೀಗೆ ಮಾಡಿ. ಮತ್ತೆ ನಿಮ್ಮ ಸ್ವಸಹಾಯ ಸಂಘದ ಸದಸ್ಯರು ಕೂಡ ಅಷ್ಟೇ, ಈ ಸ್ವಸಹಾಯ ಸಂಘ ನಿಯಮ ಪ್ರಕಾರವಾಗಿ ಇಲ್ಲ.
ಹ್ಞೂ ಇಲ್ಲ.
ಆದ್ದರಿಂದ ಅವರು ಕಟ್ಟುದು ಬಿಡುದು ಅವರವರಿಗೆ ಇಷ್ಟ. ನಾವು ಕೂಡ ಯಾರಿಗೂ ಹೇಳುದಿಲ್ಲ, ಅವರವರ ಲೆಕ್ಕಾಚಾರ ನೋಡಿ ಅಂತ ನಾವು ಹೇಳುದಷ್ಟೇ ಅಲ್ಲದೆ ಕಟ್ಟಬೇಡಿ ಕಟ್ಟಿ ಅಂತ ಹೇಳುದಿಲ್ಲ.
ಹ್ಞೂ ಹ್ಞೂ
ಯಾರಿಗೂ ಇದರಿಂದ ಲಾಭ ಇಲ್ಲ. ಈಗ ನಮ್ಮ ನಂಬರ್ ಹೇಗೆ ಸಿಕ್ತು ನಿಮಗೆ?
ಹ್ಞೂ ಆಮೇಲೆ ಮೊಬೈಲ್ ಯೂಟ್ಯೂಬಲ್ಲಿ.
ಯೂಟ್ಯೂಬಲ್ಲಿ ನೋಡಿದ್ರ? ಯೂಟ್ಯೂಬಲ್ಲಿ ಗೊತ್ತಾಯ್ತಾ ನಿಮಗೆ?
ಹೌದು. ಹ್ಞೂ
ಹಾಗೆ ಗೊತ್ತಾಗಿ ರವೀಂದ್ರ ಶೆಟ್ಟಿ ಅವರಿಗೆ ಫೋನ್ ಮಾಡಿದ್ರ.
ಹೌದು.
ಹಾಗೆ ಇನ್ನು ತೀರ್ಮಾನ ನಿಮ್ದು ಇದು ಒಂದೇ.
ಒಂದು ಮಾತ್ರ ಅದೇ, ಒಂದು ಪಾಸ್ಬುಕ್ ಕೊಡಬೇಕು, ಇಲ್ಲದ್ರೆ ಕೋರ್ಟ್ ಹಾಕಬೇಕು ಅದೇ.
ಹಾ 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 ಅದೇ ಯಾರು ಏನು ಹೇಳಿದ್ರು ನೀವು ನವೋದಯದಲ್ಲಿ ಸ್ತ್ರೀಶಕ್ತಿಯಲ್ಲಿ ಇದ್ದೀರಾ, ನಿಮ್ಗೆ ಗೊತ್ತಿದೆ, ನಿಮ್ಮ ಮನೆಯವರು ನೀವು ಇದ್ದೀರಾ.
ಹ್ಞೂ ಇಲ್ಲ, ಕಟ್ಟುವುದಿಲ್ಲ.
ಹಾಗಾಗಿ ಅದು ನಿಯಮ ಪ್ರಕಾರವಾಗಿ ಇದೆ, ಕರೆಕ್ಟಾಗಿದೆ. ತಿಂಗಳು ತಿಂಗಳು ಕಟ್ಟುವಂಥ ಪ್ರತಿಯೊಂದು ಸ್ವಸಹಾಯ ಸಂಘ ಕೂಡ ಸರಿಯಾಗಿದೆ. ವಾರ ವಾರ ಕಟ್ಟುವಂಥ ಯಾವುದೇ ಸ್ವಸಹಾಯ ಸಂಘದಲ್ಲಿ ಅದು ಸರಿ ಇಲ್ಲ. ಅದು ಕಾನೂನು ಬಾಹಿರವಾಗಿ ಅಕ್ರಮವಾಗಿ ಬಡ್ಡಿ ವ್ಯವಹಾರ ಮಾಡ್ತಾ ಇರುವಂಥ ಸಂಘಗಳು. ಅದನ್ನು ಯಾವುದು ಕೂಡ ನೀವು ಮುಂದುವರಿಸುವ ಅಗತ್ಯ ಇಲ್ಲ. ಹಾಗಾಗಿ ನಾವು ಹೇಳುವಂಥದ್ದು, ಇನ್ನು ಮುಂದೆ ಕೂಡ ಈ ವಿಡಿಯೋವನ್ನು ನೋಡುವವರು ದಯವಿಟ್ಟು ತಮ್ಮ ತಮ್ಮ ಹಕ್ಕುಗಳನ್ನು ಕೇಳಿ. ಯಾರೇ ಆಗಲಿ, ಎಷ್ಟೇ ದೊಡ್ಡ ಮನುಷ್ಯರೇ ಆಗಲಿ, ಕಾನೂನು ಪ್ರಕಾರವಾಗಿದ್ದರೆ ನಾವು ಏನು ಬೇಕಾದರೂ ಹೋರಾಟ ಮಾಡಲಿಕ್ಕೆ ತಯಾರಾಗಿದ್ದೇವೆ. ಹಾಗಾಗಿ ನೀವು ಇದನ್ನು ಕೋರ್ಟಿಗೆ ಹಾಕಲಿ ಅವರು. ಈಗ ನಾವು ಕೂಡ ಒತ್ತಾಯ ಮಾಡ್ತಾ ಇರೋದು 10 ತಿಂಗಳಿಂದ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಒಂದು ಸಿವಿಲ್ ಕೋರ್ಟಲ್ಲಿ ನಮ್ಮ ಮೇಲೆ ಕಂಪ್ಲೇಂಟ್ ಮಾಡಿ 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 ಅಂತ. ಇನ್ನೂ ಕೂಡ ಕಂಪ್ಲೇಂಟ್ ಕೂಡ ಮಾಡಲಿಲ್ಲ, ನಾವು ಕೇಳಿರುವಂಥ ಡಾಕ್ಯುಮೆಂಟ್ ಕೂಡ ಅವರು ಕೊಡಲಿಲ್ಲ. ಹಾಗಾಗಿ ಇನ್ನು ಮುಂದೆ ನೀವು ಕೇಳುವಂಥ ಡಾಕ್ಯುಮೆಂಟ್ ಕೊಡುವ ತನಕ, ನಾವು ಕೇಳುವಂಥ ಡಾಕ್ಯುಮೆಂಟ್ ಕೊಡುವ ತನಕ ನೀವು ಕಟ್ಟುವ ಅವಶ್ಯಕತೆ ಇಲ್ಲ. ಕಟ್ಟಬೇಡಿ ಅಂತ ಹೇಳುವುದಿಲ್ಲ. ಅದೆಲ್ಲ ಕಾನೂನು ಪ್ರಕಾರವಾಗಿ ಲೆಕ್ಕ ಆಗಲಿ, ಕೋರ್ಟಲ್ಲಿ ತೀರ್ಪು ಬರಲಿ, ಆಮೇಲೆ ಕಟ್ಟುವ ಅಷ್ಟೇ. ಆಯ್ತು.